ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ಭಾಗ್ಯಲಕ್ಷ್ಮಿ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ಭಾಗ್ಯಳ ಮನೆಯಲ್ಲಿ ಇವತ್ತೆಲ್ಲರೂ ಆರಾಮಾಗಿ ಕೂತ್ಕೊಂಡು ಎಲ್ಲ ಸಂತೋಷವಾಗಿ ಊಟ ಮಾಡ್ತಾ ಇರ್ತಾರೆ. ಭಾಗ್ಯವರ ಮಾವ, ಏನಮ್ಮ ಇವತ್ತು ಅಡುಗೆ ತುಂಬಾ ಚೆನ್ನಾಗಿ ಮಾಡಿದ್ಯಾ ಅಂತ ಭಾಗ್ಯನ ಮಾವ ಹೇಳ್ತಾರೆ. ಗುಂಡ ಕೂಡ ಹೌದಮ್ಮ ಇವತ್ತು ಅಡುಗೆನ ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳ್ತಾನೆ. ತನ್ವಿನ ಬಾಮ್ಮ ಊಟ ಮಾಡ್ಬಾ ಅಂತ ಭಾಗ್ಯನ ಮಾವ ಕರೀತಾರೆ. ಇಲ್ಲ ನಂಗೆ ಬೇಡ, ನನಗೇನು ಹಶ್ವಿಲ್ಲ ಅಂತ ಕೋಪ ಮಾಡ್ಕೊಂಬಿಡ್ತಾಳೆ. ಸರಿ ಆಯಿತು, ಇದೊಂದು ಸಲ ಕ್ಷಮಿಸ್ಬಿಡು ಭಾಗ್ಯ ಅಂತ ಹೇಳಿದರೆ ಭಾಗ್ಯರತ್ತೆ, ಇಲ್ಲ ಹಂಗೆಲ್ಲ ಕ್ಷಮಿಸ್ಬಾರ್ದು, ಮಕ್ಳುಗಳನ್ನು ಚಿಕ್ಕ ವಯಸ್ಸಲ್ಲೇ ಈ ಥರ ಎಲ್ಲ ಮುದ್ದು ಮಾಡಿ ಬೆಳೆಸಬಾರ್ದು, ಈಗಲೇ ನಮ್ಮ ಮಗ ಒಬ್ಬ ಹಾಳಾಗ್ಬಿಟ್ಟಿದ್ದಾನೆ, ಇದನ್ನು ನೋಡಿ ಅವ್ರ ಅಕ್ಕನ ನೋಡಿ ತಮ್ಮನೂ ಕೂಡ ಹಾಳಾಗ್ತಾನೆ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಧನ್ವಿ ಕೋಪ ಮಾಡಿಕೊಂಡು ರೂಮ್ಗೆ ಹೊರ್ಟೋಗ್ತಾಳೆ. ಅಲ್ಲಿ ಹೋಗಿ ತನ್ನ ಫ್ರೆಂಡಿಗೆ ಕಾಲ್ ಮಾಡ್ತಾಳೆ. ನಮ್ಮ ಮನೇಲಿ ಸೈನ್ ಮಾಡಿಕೊಟ್ಟಿಲ್ಲ ಕಣೆ, ನಿಮ್ಮ ಮನೇಲಿ ಏನಾಯಿತು ಅಂತ ಕೇಳ್ತಾಳೆ. ಹೌದು ನಮ್ಮನೇಲಿ ಸೈನ್ ಹಾಕಿದ್ದಾರೆ ಅಂತ ಹೇಳ್ತಾಳೆ. ನಮ್ಮನೇಲಿ ನೋಡು ಎಲ್ಲರೂ ಯಾರೂ ಒಪ್ಕೊತಾನೆ ಇಲ್ಲ, ನಿಮ್ಮ ಅಪ್ಪ ಅಮ್ಮನೇ ಒಳ್ಳೆಯವರು, ನಮ್ಮನೇಲಿ ಯಾರೂ ಒಪ್ಕೊಳ್ಳಲ್ಲ ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಗುಂಡ ಬಂದು ಅಕ್ಕನ ಹತ್ರ, ಅಕ್ಕ ಇವತ್ತು ಊಟ ತುಂಬಾ ಚೆನ್ನಾಗಿತ್ತು, ನಾನಂತೂ ಹೊಟ್ಟೆ ತುಂಬ ಊಟ ಮಾಡಿದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ಕೋಪ ಮಾಡಿಕೊಂಡು, ಸರಿ ನಿಂದು ಊಟ ಆಗಿದೆ ಅಲ್ವಾ, ನೀನು ಹೋಗ್ಬಿಟ್ಟು ಮಲ್ಕೋ ಅಂತ ಕೋಪ ಮಾಡ್ಕೊಂಡು ಹೇಳ್ತಾಳೆ. ಅದಕ್ಕೆ ಅವನು, ನಾನಿನ್ನೂ ಮಲ್ಕೊಳ್ಳಲ್ಲ ಅಕ್ಕ, ನಾನು ಇನ್ನೂ ಬಾದಾಮಿ ಹಾಲೇ ಕುಡ್ದಿಲ್ಲ, ಅಮ್ಮ ಬಾದಾಮಿ ಹಾಲು ಕೊಟ್ಮೇಲೆ ನಾನು ಹೋಗಿ ಮಲ್ಕೋತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಸರಿ ಆಯಿತು ಅಂತ ಅವಳು ಹೋಗಿ ಬಾಗಿಲು ಹಾಕ್ಕೊಂಡು ಮಲ್ಕೊಂಡ್ಬಿಡ್ತಾಳೆ. ಅಷ್ಟರಲ್ಲಿ ಭಾಗ್ಯ ಬರ್ತಾಳೆ. ಸರಿ ಬಾ ಗುಂಡ, ನೋಡಮ್ಮ ಅಕ್ಕ ನನ್ನ ಮೇಲೆ ಕೋಪ ಮಾಡ್ಕೊಂಬಿಟ್ಟಿದ್ದಾಳೆ ಇವತ್ತು ಅಂತ ಹೇಳ್ತಾಳೆ. ಸರಿ ಬಾ ಇವತ್ತು ನಮ್ಮ ಜೊತೆಲೇ ಮಲ್ಕೋ ಅಂತ ಹೇಳಿ ಹೊರ್ಟೋಗ್ತಾಳೆ. ಮಧ್ಯರಾತ್ರಿ ಆಗುತ್ತೆ. ಧನ್ಯ ಎದ್ದು ತುಂಬ ಹಶ್ವಾಗ್ತಿದೆ, ಏನು ಮಾಡೋದು ಇವಾಗ ತನ್ವಿ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾಳೆ. ಕೆಳಗಡೆ ಬಾಡಿಗೆ ಮನೆಗೆ ಬಂದು ಊಟ ಹುಡುಕ್ತಾ ಇರ್ತಾಳೆ, ಏನಾದರೂ ಸಿಗುತ್ತಾ ಅಮ್ಮ ಇಟ್ಟಿದ್ದಾರಾ ಅಂತ ಹುಡುಕ್ತಾ ಇರ್ತಾಳೆ. ಸರಿ ಊಟ ಸಿಗುತ್ತೆ, ಊಟ ಕೂತ್ಕೊಂಡು ಊಟ ಮಾಡ್ತಾ ಇರ್ತಾಳೆ. ಭಾಗ್ಯ ಬಂದು ನೀರು ಕೊಡೋಕೆ ಬರ್ತಾಳೆ. ಆವಾಗ ನೋಡು ಬಾ ತನ್ವಿ, ನೀನು ಒಳ್ಳೆ ಕೆಲಸಕ್ಕೆ ಸಪೋರ್ಟ್ ಮಾಡ್ತೀವಿ, ಈ ಥರ ಎಲ್ಲ ನೀನು ಮಾಡಬಾರ್ದು ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಅಂತ ಇಬ್ಬರು ಖುಷಿಯಾಗಿರ್ತಾರೆ. ಆ ಮಾವ ಮತ್ತು ಅತ್ತೆ ಬಂದು ನಿಂತ್ಕೊಂಡು ನೋಡ್ತಾ ಇರ್ತಾರೆ. ನೋಡು ಹೌದು ಭಾಗ್ಯ, ಹೌದು ನಿಮ್ಮ ಸೊಸೆ ಮಕ್ಕಳುಗಳನ್ನು ಒಳ್ಳೆ ರೀತಿಯಿಂದನೇ ಬೆಳೆಸ್ತಾ ಇದ್ದಾಳೆ, ಎಷ್ಟೇ ಆದರೂ ಅವಳು ನನ್ನ ಸೊಸೆ ಅಂಥೇಳಿ ತುಂಬಾ ಖುಷಿ ಪಡ್ತಾಳೆ. ಸರಿ ಆಯಿತು ಅಂತ ಇವಾಗ ನೆಕ್ಸ್ಟು ಅವರು ಎಲ್ಲರೂ ಹೊಸ ಕ್ಯಾಂಟೀನ್ ಶುರು ಮಾಡಿದ್ರಲ್ಲ, ಅದು ಪಬ್ಲಿಸಿಟಿ ಮಾಡೋದಕ್ಕೆ ಪಾಂಪ್ಲೆಟ್ಸ್ ತೊಗೊಂಡು ಎಲ್ಲ ಕಡೆ ಹೋಗ್ತಾ ಇರ್ತಾರೆ. ಎಲ್ಲ ಕಡೆಗೂ ಹೋಗಿ ನೋಡಿ ನಾವು ಹೊಸ ಕ್ಯಾಂಟೀನ್ ಶುರು ಮಾಡ್ತಾಯಿದ್ದೀವಿ, ಕೈ ತುತ್ತು ಅಂತ ಹೆಸರಲ್ಲಿದೆ, ನಿಮಗೇನಾದರೂ ಊಟ ತಿಂಡಿ ಬೇಕು ಅಂದರೆ ಈ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳ್ತಾರೆ.
ಆಮೇಲೆ ಮನೆಗೆ ಬಂದು ಸರಿ ಧನ್ವಿ ಏನು ಮಾಡ್ತಾಳೆ, ಕಾಲೇಜ್ಗೆ ಹೋಗೋಕ್ಕೆ ರೆಡಿ ಆಗ್ತಾ ಇರ್ತಾಳೆ. ಎಲ್ಲಿಗೆ ಹೋಗ್ತಿದ್ಯಾ ಇಷ್ಟು ಬೇಗ ಅಂತ ಕೇಳಿದ್ದಕ್ಕೆ, ಇಲ್ಲ ಅಜ್ಜಿ ಇವತ್ತು ಸ್ಪೆಷಲ್ ಕ್ಲಾಸ್ ಇದೆ, ನಾನು ಅರ್ಜೆಂಟು ಹೋಗಬೇಕು ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಸರಿ ಆಯಿತು ಹೋಗು ಅಂತ ಹೇಳಿದ್ದಕ್ಕೆ ಅವರ ತನ್ವಿಕಾ ಅವರ ಅಪ್ಪ ಬರ್ತಾರೆ. ಏನಮ್ಮ ಏನು ಅಂತ ಹೇಳಿದ್ದಕ್ಕೆ, ಇಲ್ಲ ಅಪ್ಪ ನಂಗೆ ನೀವೇ ತುಂಬ ಚೆನ್ನಾಗಿ ನನ್ನ ಅರ್ಥ ಮಾಡ್ಕೊಂಡಿದ್ದೀರಾ, ಅಮ್ಮ ನಾನೇನು ಅರ್ಥನೇ ಮಾಡ್ಕೊಂಡಿಲ್ಲ ಅಂತ ಹೇಳ್ತಾಳೆ. ಏನು ಕೆಲಸ ಆಗಬೇಕಾಗಿತ್ತು ಅಂತ ಹೇಳ್ದಲ್ಲ ಹೇಳು ಅಂತ ಹೇಳಿದ ತಕ್ಷಣ, ಇಲ್ಲ ನನಗೆ ಇದೊಂದು ಪೇಪರ್ಗೆ ಸೈನ್ ಮಾಡಿಕೊಡಿ ಅಂತ, ಅದಕ್ಕೆ ಅಷ್ಟೇ ತಾನೇ ಕೊಡು ಮಾಡಿಕೊಡ್ತೀನಿ ಅಂತ ಹೇಳಿ ಅವರಪ್ಪ ಪೇಪರ್ಗೆ ಸೈನ್ ಮಾಡಿಕೊಡ್ತಾರೆ. ಆಮೇಲೆ ಈ ಕಡೆ ಅವರು ಎಲ್ಲ ಕ್ಯಾಂಟೀನ್ಗೆಲ್ಲ ಶುರು ಮಾಡಿದ್ರಲ್ಲ, ಅವರು ಎಲ್ಲ ಕೂತ್ಕೊಂಡು ಫೋನಲ್ಲಿ ನೋಡ್ತಾ ಇರ್ತಾರೆ, ಯಾವುದಾದ್ರೂ ಒಂದು ಕಾಲ್ ಬರುತ್ತಾ ಏನು ಮಾಡೋಣ ಅಂತ ಎಲ್ಲ ಕೂತ್ಕೊಂಡು ನೋಡ್ತಿರ್ತಾರೆ. ಭಾಗ್ಯರಮ್ಮ ಬಂದು, ಇದೆಲ್ಲ ನಿಮಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ಎಲ್ಲ ಕೂತ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾಯಿದ್ದೀರಾ, ಎದ್ದೇಳಿ, ಇದೇನು ಫೋನು ಬರಲ್ಲ ಎಂಥದ್ದು ಬರಲ್ಲ ಅಂಥೇಳಿ ಬೈತಾರೆ. ಅದಕ್ಕೆ ಏನಮ್ಮ ನೀನು ಈ ಥರ ಎಲ್ಲ ಮಾತಾಡ್ತೀಯಾ, ಸ್ವಲ್ಪ ಹೊತ್ತು ಕಾಯಿ, ಮಧ್ಯ ಈ ಥರ ಎಲ್ಲ ಮಾತಾಡಬೇಡ, ನಮ್ಗೆ ಖಂಡಿತ ಫೋನ್ ಬಂದೇ ಬರುತ್ತೆ, ನಮ್ಗೆ ಆರ್ಡರ್ಸ್ ಬರುತ್ತೆ ಅಂತ ಹೇಳಿ ಹೇಳ್ತಾರೆ. ಸರಿ ಅಷ್ಟರಲ್ಲೇ ಒಂದು ಫೋನ್ ಕಾಲ್ ರಿಂಗ್ ಆಗುತ್ತೆ. ಅವರು ಪೂಜಾ ಫೋನ್ ತೊಗೋತಾಳೆ. ಫೋನ್ ತೊಗೊಂಡು ಮಾತಾಡಿದ್ರೆ ಯಾವುದೋ ಒಂದು ಲೋನ್ ಬೇಕು, ಲೋನ್ ತೊಗೊಳ್ಳಿ ಅಂತ ಹೇಳಿದ ತಕ್ಷಣ ಇಡ್ತಾಳೆ. ನೋಡಿದ ನಾನು ಹೇಳಲಿಲ್ವಾ ನಿಮ್ಗೆ ಯಾವ ಫೋನು ಬರಲ್ಲ ಏನೂ ಬರಲ್ಲ, ಈಗಲೇ ಒಬ್ಬಳು ಮಗಳ ಜೀವನ ಹಾಳಾಗಿದೆ, ಇನ್ನೊಬ್ಳು ಮಗಳ ಜೀವನನೂ ಹಾಳು ಮಾಡಬೇಕಾ ಅಂತ ಹೇಳಿ ಕೋಪ ಮಾಡಿಕೊಂಡು ಬೈತಾ ಇರ್ತಾರೆ. ಮತ್ತು ಇನ್ನೊಂದು ಕಾಲ್ ಬರುತ್ತೆ. ಅಷ್ಟರಲ್ಲಿ ಆ ಫೋನ್ ತೊಗೊಂಡು ಭಾಗ್ಯ ಮಾತಾಡ್ತಾರೆ. ಏನು ಹೇಳಿ ಇದು ಕೈ ತುತ್ತು ಫುಡ್ಡು ಕ್ಯಾಂಟೀನಾ ಅಂತ ಕೇಳ್ತಾರೆ. ಹಾಂ ಹೌದು ಅಂತ ಹೇಳಿದ ತಕ್ಷಣ, ಸರಿ ನಮಗೊಂದು ಸುಂದರವಾದ ಹುಡುಗಿ ಬಂದು ಒಂದು ಪಾಂಪ್ಲೆಟ್ ಕೊಟ್ಟಿದ್ದಾರೆ, ಆ ಹುಡುಗಿ ಫೋನ್ ನಂಬರ್ ಏನಾದರೂ ಇದ್ದರೆ ಕೊಡಿ ಅಂತ ಕೇಳ್ತಾರೆ. ಅದಕ್ಕೆ ಭಾಗ್ಯ ಅವರ ಅತ್ತೆ ಬೈಕು ಜೋರಾಗಿ ಬೈದು, ನಿಮ್ಮ ಮನೇಲಿ ಏನು ಅಕ್ಕ ತಂಗೀರು ಯಾರೂ ಇಲ್ವಾ ಅಂತೇಳಿ ಕೋಪ ಮಾಡಿಕೊಂಡು ಬೈತಾರೆ. ಇನ್ನೊಂದು ಸಲ ಈ ಥರ ಎಲ್ಲ ಕಾಲ್ ಮಾಡಿದ್ರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತೇಳಿ ಕೋಪ ಮಾಡಿಕೊಂಡು ಬೈತಾ ಇರ್ತಾರೆ. ಅಷ್ಟರಲ್ಲಿ ಮತ್ತೆ ಭಾಗ್ಯವರಮ್ಮ ನೋಡಿದ್ರೆ ಈ ಥರ ಕಾಲ್ಗಳೇ ಬರೋದು, ನೀವು ಮನೇಲಿರದೆ ಇದನ್ನೆಲ್ಲ ಹೊರಗಡೆ ಎಲ್ಲ ಹೋಗಿ ಮಾಡಿ ಇವಾಗ ಅವಳ ಜೀವನನೂ ಹಾಳು ಮಾಡ್ತೀರಾ ನೆಕ್ಸ್ಟು ಅಂತೇಳಿ ಫೋನ್ ಬರ್ತಾ ಇರುತ್ತೆ. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ಸಂಚಿಕೆ ಮುಗಿಯುತ್ತೆ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.